ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮು.
ಡಾಕ್ಟರ್ ಸಜ ನಾಗ್ಲೋಟಿ ಮಠ್ರವರು ಬಾಲ್ಯದಲ್ಲೇ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದು, ರಾಜ್ಯದ 5 ವೈದ್ಯಕೀಯ ಮಹಾವಿದ್ಯಾಲಯಗಳಲ್ಲಿ ಸೇವೆ ಸಲ್ಲಿಸುವ ಮೂಲಕ ತಮ್ಮದೇ ಆದ ಹೆಜ್ಜೆ ಗುರುತುಗಳನ್ನು ಮೂಡುವಂತ ಸೇವೆ ಮಾಡಿದ್ದಾರೆ ಎಂದು ಬನಹಟ್ಟಿಯ ಮಕ್ಕಳ ಸಂಗಮದ ಅಧ್ಯಕ್ಷ, ಹಿರಿಯ ಸಾಹಿತಿ ಜಯವಂತ್ ಕಾಡದೇವರ್ ಹೇಳಿದರು. ಜಮಖಂಡಿ ನಗರದ ಬಾಲಕರ ಸರ್ಕಾರಿ ಪರಶುರಾಮ್ ಬಾವು ಪದವಿ ಪೂರ್ವ ಕಾಲೇಜಿನಲ್ಲಿ ಮಕ್ಕಳ ಸಂಗಮ ಬನಹಟ್ಟಿ ಹಾಗೂ ರೋಟರಿ ಸಂಸ್ಥೆ ಜಮಖಂಡಿರವರ ಸಹಯೋಗದಲ್ಲಿ ಖ್ಯಾತ ವೈದ್ಯ ವಿಜ್ಞಾನಿ ಡಾಕ್ಟರ್ ಸಜ ನಾಗ್ಲೋಟಿ ಮಠ್ರವರ 85ನೇ ಜನ್ಮದಿನೋತ್ಸವ ಹಾಗೂ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮಾತನಾಡಿದರು. ಡಾಕ್ಟರ್ ಸಜ ನಾಗ್ಲೋಟಿ ಮಠ್ರವರು ಬಿಸಿ ರಾಯ ಪ್ರಶಸ್ತಿಯನ್ನು ಪಡೆದ ಶ್ರೇಷ್ಠ ವೈದ್ಯ ವಿಜ್ಞಾನಿಯಾಗಿದ್ದರು. ಚಿಕ್ಕ ವಯಸ್ಸಿನಲ್ಲಿ ಅಧ್ಯಯನದಲ್ಲಿ ತೊಡಗಿಸಿಕೊಂಡು ಉತ್ತಮ ಮಾರ್ಗದರ್ಶನದಲ್ಲಿ ಜೀವನ ಸಾಗಿಸುವ ಮೂಲಕ ಮಾದರಿಯಾಗಿದ್ದರು ಎಂದರು. ಶ್ರೇಷ್ಠ ಶಿಕ್ಷಕ ಸನ್ಮಾನ ಸ್ವೀಕರಿಸಿದ ಡಾಕ್ಟರ್ ಚಂದ್ರಕಾಂತ್ ಹೊಸೂರ್ ಮಾತನಾಡಿ, ಶ್ರೇಷ್ಠ ವೈದ್ಯರ ಸಾಲಿನಲ್ಲಿ ನಿಲ್ಲುವ ಡಾಕ್ಟರ್ ಸಜ ನಾಗ್ಲೋಟಿ ಮಠ್ ಭಾರತೀಯ ಆಹಾರ ಪದ್ಧತಿ ಹಾಗೂ ರೋಗ ವೈಧಾನಿಕತೆಯನ್ನು ಸರಳ ನುಡಿಗಳಲ್ಲಿ ವಿದ್ವತ್ ಕೇಳುವುದೇ ಒಂದು ಭಾಗ್ಯವಾಗಿತ್ತು. ಅಂತಹ ಮಹನೀಯ ಹೆಸರಿನಲ್ಲಿ ಕೊಡಮಾಡುವ ಪ್ರಶಸ್ತಿಗೆ ನಾನು ಪುರಸ್ಕೃತನಾಗಿರುವುದು ನನಗೆ ಇನ್ನಷ್ಟು ಜವಾಬ್ದಾರಿ ಹೆಚ್ಚಿಸಿದೆ ಎಂದರು. ಪ್ರಾಚಾರ್ಯ ಸುರೇಶ್ ಬಿರಾದಾರ್ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ನಿವೃತ್ತ ಪ್ರಾಂಶುಪಾಲರಾದ ಅಶೋಕ್ ರಾಮದುರ್ಗ್, ಉಪನ್ಯಾಸಕರಾದ ಶ್ರೀದೇವಿ ಪಾಟೀಲ್ ಪ್ರಾರ್ಥಿಸಿದರು. ಸಿಎನ್ ಜನಗೊಂಡ್ ಸ್ವಾಗತಿಸಿದರು. ಡಾಕ್ಟರ್ ಲಿಂಗಾನಂದ್ ಕವಿಮಠ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ.
ಕೇಳಿದೀವಿ. ಇವತ್ತು ಆಧುನಿಕ ಯುಗದಲ್ಲಿ ನಮಗೆ ಶರಣ ಸಾಹಿತ್ಯದಲ್ಲಿ, ವಚನಗಳಲ್ಲಿ ವೈದ್ಯ ವಿಜ್ಞಾನವನ್ನು ಕಂಡುಕೊಂಡಂತಹ ಶ್ರೇಷ್ಠ ಒಬ್ಬ ಡಾಕ್ಟರ್, ಒಬ್ಬ ವೈದ್ಯರು ಯಾರಾದಿದ್ರೆ ಅವರು ಡಾಕ್ಟರ್ ಸಜ ನಾಗಲೋಟಿ ಮಠ್ ಅವರು ಅಂತ. ಅವರ ಒಂದು ಭಾವಚಿತ್ರಕ್ಕೂ ನಾನು ಅಡಿದಾವರ ನಮಿಸಿ, ನೇರವಾಗಿ ಇವತ್ತಿನ ಈ ಒಂದು ಸಮಾರಂಭದ ನನ್ನನ್ನ ಆಯ್ಕೆ ಮಾಡಿರ್ತಕ್ಕಂತಹ ಡಾಕ್ಟರ್ ಸಜ ನಾಗಲೋಟಿ ಮಠ್ ಅವರ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯ ಪುರಸ್ಕೃತನಾಗಿ ನಾನು ನಿಮ್ಮ ಮುಂದೆ ಮಾತನಾಡಲಿಕ್ಕೆ ಭಾವುಕನಾಗ್ತಾ ಇದ್ದೇನೆ. ಕಾರಣ ಇಷ್ಟೇ, ನಾನು ಇಲ್ಲಿಯವರೆಗೆ ಕಲಿತಂತಹ, ಅಂದ್ರೆ ನನ್ನ ಹತ್ರ ಇವತ್ತು 4 ಸ್ನಾತಕೋತ್ತರ ಪದವಿ, 2 ಪದವಿಗಳನ್ನು ಹೊಂದಿದ್ರು ಕೂಡ ಒಂದನ್ನು ಕೂಡ ನಾನು ಯಾವುದೇ ಪೇಮೆಂಟ್ ಶೀಟಲ್ಲಿ ಕಲಿದೆ, ಎಲ್ಲವೂ ಕೂಡ ಪ್ರತಿಭೆಯ ಆಧಾರದ ಮೇಲೆ ಸರ್ಕಾರಿ ಸಂಸ್ಥೆಯಲ್ಲೇ ಕಲಿತಂತಹದ್ದು ಒಂದು ಹೆಮ್ಮೆ ತರುವಂತಹ ವಿಷಯ ಅಂತ ನಾನು ಹೇಳ್ತಾ ಇದ್ದೀನಿ.
ಜೊತೆಗೆ ನನ್ನ ಆಸೆ ಇತ್ತು, ಒಬ್ಬ ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿ ಈ ನಾಡಿಗೆ ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ತೋರಿಸ್ಬೇಕು ಅಂತಂದ್ರೆ ಹಗಲಿರುಳು ಶ್ರಮಿಸಬೇಕು. ಅಷ್ಟೇ ಅಲ್ಲ, ಕಷ್ಟವನ್ನು ಪಡಲಿಕ್ಕೆ ಸಿದ್ಧರಾಗಿರ್ಬೇಕು, ಇಷ್ಟಪಟ್ಟು ಓದುವುದನ್ನು ಕಲಿಬೇಕು ಅಂತ. ಯಾವಾಗ ನಾವು ಇಷ್ಟಪಟ್ಟು ಓದುವುದನ್ನು ಕಲಿತೀವೋ ಅವಾಗ ಪ್ರಶಸ್ತಿಗಳಷ್ಟೇ ಅಲ್ಲ, ಪದವಿಗಳಷ್ಟೇ ಅಲ್ಲ, ಇಡೀ ಸಮಾಜ ನಮ್ಮ ಬೆನ್ನು ಹತ್ತಿ ಬರುತ್ತೆ ಅನ್ನುವಂಥದ್ದಕ್ಕೆ ನನಗೆ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಘಟನೆಯನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯಮಾನ್ಯಗಳಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಕಳೆದ 23 ವರ್ಷಗಳಿಂದ ಈ ಸಹಜ ನಾಗಲೋಟಿ ಮಠ ಪುಸ್ತಕ ಅರ್ಪಣೆ ಅಲ್ಲದೆ ಅವರ ಜನ್ಮದಿನೋತ್ಸವವನ್ನ ಇವತ್ತು ಒಬ್ಬ ಶ್ರೇಷ್ಠ ಶಿಕ್ಷಣ ಕೊಡಮಾಡ್ತಕ್ಕಂಥದ್ದು ಇದು ಸಾಮಾನ್ಯವಾದಂಥ ಕೆಲಸ ಅಲ್ಲ. 1985ರಲ್ಲಿ ಮಕ್ಕಳ ಸಂಗಮ ಅನ್ನುವಂಥ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ ಜಯವಂತ್ ಕಾಡದೇವರ್ ಸರ್ ಅವರು ಮಕ್ಕಳಿಗೋಸ್ಕರ ಬಹಳಷ್ಟು ಶ್ರಮಿಸಿದರು. MA ಇತಿಹಾಸದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಪದವಿ ಪಡೆದು ಬಂದ ನಂತರ ಶ್ರೀಯುತರು ಕ್ರೀಡಾ ವರದಿಗಾರರಾಗಿ ಮೈಸೂರು ಕನ್ನಡ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಚುಟುಕು, ಸಾರಿ, ಕಾವ್ಯವಾಚನ, ಮಕ್ಕಳ ವಾಚನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತವರು. ಅಷ್ಟೇ ಅಲ್ಲ, ಇತ್ತೀಚಿನ ದಿನಮಾನಗಳಲ್ಲಿ ಇವತ್ತು ಮಕ್ಕಳ ಸಾಹಿತ್ಯ ಅಂತಕ್ಕಂಥದ್ದು ಎಲೆಮರೆ ಕಾಯಂತೆ ಮರೆ ಆಗ್ತಾ ಇದೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ನಮ್ಮನ್ನು ಆವರಿಸಿಕೊಳ್ತಾ ಇದೆ. ನಮ್ಮ ಮಕ್ಕಳಿಗೆ ಒಂದೋ ಎರಡೋ ಬಾಳೆಲೆ ಹರಡೋ ಅನ್ನೋಕ್ಕಿಂತಲೂ ಟ್ವಿಂಕಲ್ ಟ್ವಿಂಕಲ್ ಲಿಟ್ಲ್ ಸ್ಟಾರ್ ಹೆಚ್ಚು ರುಚಿ ಅನಿಸ್ತಾ ಇದೆ ಇವತ್ತು. ಯಾಕಂದ್ರೆ ಅವ್ವ ಹಸದು ಬಂದಾಗ ಬೆಲ್ಲ ಶೇಂಗಾ ಕಾಳು ಕೊಡ್ತಿದ್ರು, ನಾವೆಲ್ಲ ಖುಷಿ ಪಡ್ತಿದ್ವಿ. ಇವತ್ತಿನ ಮಕ್ಕಳಿಗೆ 5 ಸ್ಟಾರ್ ಚಾಕ್ಲೇಟ್ ಬೇಕು ಇವತ್ತು, ಅವು ರುಚಿ ಅನಿಸ್ತಿದ್ದಾವೆ. ಹಾಗಾಗಿ ಇಂಗ್ಲಿಷದ ಬೆನ್ನ ಹತ್ತಿ ನಾವು ಹೊರಟೋಗಿದ್ವಿ. ಹಾಗಾಗಿ ನಮಗೆ ಒಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಷಯ ನಾನು ಯಾಕೆ ಇದನ್ನು ತೆಗೆದುಕೊಂಡು ಬರ್ತಾ ಇದ್ದೆ ಅಂದ್ರೆ, ಸಹಜ ನಾಗಲೋಟಿ ಮಠ ಅವರು 10ನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲಿ ಓದಿದವರು. 10ನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿ ವಿಜ್ಞಾನವನ್ನ ಅವರು ಅಧ್ಯಯನ ಮಾಡಿ PUC science ಅನ್ನ ತೆಗೆದುಕೊಂಡು MBBS ಅನ್ನ ಮುಗಿಸಿ ಈ ನಾಡಿನ ಒಬ್ಬ ಶ್ರೇಷ್ಠ ವೈದ್ಯರಾದರು. ಅಷ್ಟೇ ಅಲ್ಲ, ಅವರ ಒಂದು ಬಿಚ್ಚಿದ ಜೋಳಿಗೆ ಎನ್ನುವಂಥ ಆತ್ಮಕಥನ ಇದೆ. ವಿದ್ಯಾರ್ಥಿಗಳೇ, ನೀವೆಲ್ಲ ಬಿಡುವಿನ ಸಮಯದಲ್ಲಿ ಆತ್ಮಕಥನಗಳನ್ನ, ಸಾಹಿತ್ಯಿಕ ಕೃತಿಗಳನ್ನ ಓದ್ಲಿಕ್ಕೆ ರೂಢಿ ಮಾಡಿಕೊಳ್ಳಿ. ಕಾರಣ ಇಷ್ಟೇ, ಒಬ್ಬ ಶ್ರೇಷ್ಠ ವಿಮರ್ಶಕ ಎಲ್.ಎಸ್. ಶೇಷಗಿರಿರಾವ್ ಅವರು ಒಂದ್ ಕಡೆ ಹೇಳ್ತಾರೆ, ಸಾಹಿತ್ಯದ ಓದು ನಮ್ಮ ಜೀವನದ ಇತಿಹಾಸ ಅಂದಾಗ ಒಂದು 200 ವರ್ಷ, 300 ವರ್ಷ ಇರುತ್ತೆ. ಆದ್ರೆ ಇಡೀ ಒಂದು ಹಳ್ಳಿ ಇತಿಹಾಸ ಅಂತಂದ್ರೆ ಸಾವಿರಾರು ವರ್ಷಗಳ ಇತಿಹಾಸ ಇರುತ್ತೆ. ಅಂತ ಸಾವಿರಾರು ವರ್ಷಗಳ ಇತಿಹಾಸವನ್ನ 177 ಹಳ್ಳಿಗಳು ಸಂಪೂರ್ಣ ಜಲಾವೃತಗೊಂಡು ಆ ಹಳ್ಳಿಗಳೆಲ್ಲ ಮುಳುಗಿ ಹೋದ್ವಲ್ಲ, ಅಲ್ಲಿ ಕೇವಲ ಹಳ್ಳಿಗಳು ಮುಳುಗಿ ಹೋಗಲಿಲ್ಲ, ಅದರ ಜೊತೆಗೆ ನಮ್ಮ ಭವ್ಯವಾಗಿರ್ತಕ್ಕಂಥ ಸಂಸ್ಕೃತಿ, ಭವ್ಯವಾಗಿರ್ತಕ್ಕಂಥ ಆಶೆ, ಇವೆಲ್ಲವುಗಳು ಕೂಡ ಮಣ್ಣು ಪಾಲಾದವು. ಅವುಗಳಿಗೆ ಏನಾದರೂ ಸರ್ಕಾರ ಪರ್ಯಾಯವಾಗಿ ಕಟ್ಟಿಕೊಡ್ತಾ ಅನ್ನುವಂಥ ನೋವು ನನ್ನನ್ನು ಕಾಡ್ತಾ ಇತ್ತು. ಹಾಗಾಗಿ ನಾನು ಅಂತಿಮವಾಗಿ ಕಂಡುಕೊಂಡದ್ದು ಏನು ಅಂತಂದ್ರೆ, ನಮ್ಮ ಭಾಗದಲ್ಲಿದ್ದಂತಹ ಒಂದು ಕಥನಕಾರರನ್ನ ತೆಗೆದುಕೊಂಡಾಗ ಅಲ್ಲಿ ದುನಿ ಬೆಳಗಲಿಯವರಾಗಿರ್ಬೋದು, ಮಿರ್ಚಿ ಅಣ್ಣಾರಾಯರಾಗಿರ್ಬೋದು, ರಾವ್ ಬಹದ್ದೂರ್ ಆಗಿರ್ಬೋದು, ಇವರೆಲ್ಲರೂ ಬೇರೆ ಬೇರೆ ಉನ್ನತ ಲಿಂಗಾಯತ, ಜೈನ, ಬ್ರಾಹ್ಮಣನಾಗಿ. ಲಿಂಗಾನಂದ್ ಗೌರ್ಮೆಂಟ್ ಸರ್ ಅವ್ರನ್ನ ನಾನು ಇಲ್ಲಿ ಒಂದಿಷ್ಟು ಹೇಳಿಕ್ಕೆ ಇಷ್ಟಪಡ್ತೀನಿ. ಇಷ್ಟು ಕ್ರಿಯಾಶೀಲ ಅವರು. ಗುಬ್ಬಚ್ಚಿ ಇದ್ರ ಮೇಲೆ ಇವತ್ತು PhD ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ತೋರಿಸಿಕೊಟ್ಟವರು. ಅಷ್ಟೇ ಅಲ್ಲ, ಇವತ್ತು ಶಿಕ್ಷಕ ಸಮೂಹವನ್ನ ಮರೆಯುವಂತ ಸ್ಥಿತಿ ಒಳಗ ಅವರು ಗವಿಮಠ ಪ್ರತಿಷ್ಠಾನದಿಂದ ಪ್ರತಿ ವರ್ಷ 100ಕ್ಕೂ ಹೆಚ್ಚು ಶಿಕ್ಷಕರನ್ನ ಗೌರವಿಸ್ತಕ್ಕಂಥದ್ದು, ಅವರಿಗೆ ಊಟ ಉಪಹಾರದ ವ್ಯವಸ್ಥೆಯನ್ನ ಮಾಡಿ ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು, ಜೊತೆಗೆ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡಿರ್ತಕ್ಕಂಥದ್ದು ಕೂಡ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ನಮ್ಮ ಮುಂದೆ ಇಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಒಂದು ವಿಶಿಷ್ಟವಾಗಿರ್ತಕ್ಕಂಥವ್ರು ಇದ್ದಾರೆ. ರವಿ ಜಮಖಂಡಿಯವರು ಅರವಳಿಕೆ ತಜ್ಞರು, ತಮ್ಮ ಬಿಡುವಿನ ಸಮಯದಲ್ಲಿ ಅಲ್ಲ, ಬಿಡುವನ್ನ ಮಾಡಿಕೊಂಡು ಸಾಹಿತ್ಯ ಕೆಲಸಕ್ಕೆ ಬರ್ತಾರೆ. ಹಾಗೆ ಕೋವಳಿ ಸರು, ಪ್ರಾಚಾರ್ಯರು, ರಾಮದುರ್ಗ ಸರು, ಸುವರ್ಣಖಂಡಿ ಸರ್ ಅಂತ ನೀವು ಸ್ಪೀಚ್ ನೆಲದ ಅಭಿಮಾನ ಇರುತ್ತೋ ಆ ಮನುಷ್ಯ ಯಾವತ್ತಿಗೂ ಸೋಲೋದಿಲ್ಲ. ಆ ಮನುಷ್ಯ ಯಾವತ್ತಿದ್ರೂ ಒಂದಿನ ಅವನು ಪ್ರಕಾಶಮಾನವಾಗ್ತಾನೆ. ವಿದ್ಯಾರ್ಥಿಗಳೇ, ಜಗತ್ತನ್ನ ಬೆಳಗೋ ಸೂರ್ಯ ಆಗದೇ ಇದ್ರೂ ಕೂಡ ಮನೆಯನ್ನು ಬೆಳಗೋ ಸಣ್ಣ ಪುಟ್ಟ ದೀಪವಾದರೂ ಆಗೋಣ ಅಂತ ಹೇಳ್ತಾ ಬಹಳ ಮಾತುಗಳನ್ನ ಹೇಳೋದು ಬೇಡ. ಇಲ್ಲಿ ಈ ಪ್ರಶಸ್ತಿಯನ್ನು ತೆಗೆದುಕೊಂಡಾಗ ನನ್ನ ಕುಟುಂಬದೊಂದಿಗೆ ಅದನ್ನು ಗೌರವಿಸತಕ್ಕಂಥ ಸಂದರ್ಭದಲ್ಲಿ ನಾನು ನಿಜಕ್ಕೂ ಭಾವುಕನಾದೆ. ಬಹುಶಃ ಈ ಪ್ರಶಸ್ತಿ, ಈ ಫಲಕಗಳು ಇವೆಲ್ಲಕ್ಕಿಂತಲೂ ಹೆಚ್ಚಾಗಿ ನನ್ನನ್ನು ಮತ್ತಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸಿವೆ. ಇನ್ನಷ್ಟು ಸಮಾಜಕ್ಕೆ, ಸಾಹಿತ್ಯಕ್ಕೆ, ಸಾಮಾಜಿಕ ಕೊಡುಗೆ ಕೊಡಲಿಕ್ಕೆ ನಾನು ನನ್ನ ಕೈಲಾರೆಯಾಗಿರ್ತಕ್ಕಂಥ ಸಹಾಯವನ್ನು ಸಲ್ಲಿಸ್ತೀನಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ.
ಅವರ ಶ್ರದ್ಧೆ, ಕೆಲಸದ ಬಗ್ಗೆ ನಿಷ್ಠೆ ನೋಡಿ, ಜಂಬಯ್ಯನವರ ನೀವು ರಬಕವಿಗೆ ಬರ್ರಿ, ಒಂದು ನಿಮಗೆ ನಾ ಹಣ ಹಾಕಿ ನಿಮಗೊಂದು ಪ್ರೆಸ್ ಮಾಡಿಸ್ಕೊಡ್ತೀನಿ, ಅಲ್ಲಿ ದುಡಿಯಾಕ್ರಿ ಅಂತ ಹೇಳೋಣ ಬಂದರು. ಒಂದು ವರ್ಷ 2 ವರ್ಷ ರಬಕವಿ ಒಳಗೆ ಅವರು ಕೆಲಸ ಮಾಡಿದರು. ಜೋತಾವ್ರವ್ರು ಏನಂದರು, ನನಗೆ ಪಾರ್ಟ್ನರ್ಶಿಪ್ ಬ್ಯಾಡ್ರಿ, ಎಲ್ಲ ನೀವ ತಗೋರಿ, ನೀವ ಮಾಡ್ರಿ ಅನ್ನೋ ಬನಹಟ್ಟಿಗೆ ಬಂದು ಬಸವೇಶ್ವರ ಪ್ರಿಂಟಿಂಗ್ ಪ್ರೆಸ್ ಪ್ರಾರಂಭ ಮಾಡಿದರು. ಹಗಲು ರಾತ್ರಿ ದುಡಿದ್ರು. ಆ ದುಡಿಮೆಯ ಪ್ರತಿಫಲವಾಗಿ ಒಂದು 5 ವರ್ಷದೊಳಗೆ ಶ್ರೀಮಂತರಾದರು. ಮಣಿ ಕಟ್ಸಿದ್ರು, ಕಡೆ ಪಾಟಿನ ಮಣಿ ಕಟ್ಸಿದ್ರು, 3 ಎಕರೆ ತೋಟ ತೊಗೊಂಡ್ರು, ಸ್ಥಿತಿವಂತರಾದರು. 200 ತೊಲಿ ಬಂಗಾರ ತೊಗೊಂಡ್ರಂತೂ ಹವಾ ಇತ್ತು. 200 ತೊಲಿ ಬಂಗಾರ ತೊಗೊಂಡಿರ್ತೀವಿ. ಮದುವೆ ಕಾಲಕ್ಕೆ, ನನ್ನ ಮದುವೆ ಕಾಲಕ್ಕೆ ಮಣಿ ನನಗೆ ಕೊಟ್ರು ಅವ್ರು, ಮಣಿನ ಕೊಟ್ಬಿಟ್ರು. ಅದೀಗ 1.5 ಕೋಟಿ ರೂಪಾಯಿದ ಆಸ್ತಿ ಅದು. ಅದನ್ನು ರೆನೋವೇಟ್ ಮಾಡುವಾಗ ಆ ಮಣಿ ಸ್ವಲ್ಪ ಹಡ್ಸಾಕತ್ತಿದ್ನೆ.
200 ತೊಲಿ ಬಂಗಾರ ತೊಗೊಂಡಿದ್ದ ನಮ್ಮ ಮಾವ ಎಲ್ಲೈತಿ ಈ ಜಗಲಿ ಬಡ್ಡ್ಯಾಗ ಏನೈತನ ಅಂತೇಳಿ ಆ ಜಗಲಿ ಹಡ್ಡುವಾಗ ನಾ ಕೂತಿದ್ದ ಹಂಗೆ ನೋಡ್ಕೋತ, ಅಲ್ಲೇನು ಸಿಗಲಿಲ್ಲ, ಆ ಮಾತು ಬೇರೆ. ಇಂಥ ಶ್ರೀಮಂತ ಬಡತನದಾಗ ಹುಟ್ಟಿ ಶ್ರೀಮಂತ ತಂದೆಯ ಮಗನಾಗಿ ಬೆಳೀಲಿಕ್ಕೆ ಶುರು ಮಾಡಿದರು ನಾಗಲೋಟಿ ಮಠರು. ವಿದ್ಯಾರ್ಥಿಯಾಗಿದ್ದಾಗ ತುಂಟ್ರು, ಭಾರಿ ತುಂಟ್ರು. ಒಬ್ರು ಮಾಡಿದಂಗೆ ನಾ ಯಾಕೆ ಮಾಡ್ತೀನಿ, ನಾ I am quite different ಅಂತೇಳಿ ಬೇರೆನೇ ಮಾಡೋರು. ರಿಂಗ್ ಟೆನ್ನಿಸ್ ಟೂರ್ನಮೆಂಟ್ ಇದ್ದದ್ದು ನಮ್ಮ ಗ್ಯಾದರಿಂಗ್. ಎದುರಾಳಿಗಳು ಭಯಂಕರ ಜೋರು ಹೋಗಿದ್ ಬಿಡೋರು, ರೈಟ್ ಆರ್ ರಾಂಗ್ ಎದ್ಯಾಕೆ ಆಡ್ತದಿಲ್ಲ ಅವರು. ಅದು ರಿಂಗ್ ಉಳ್ಕೋತ ಓಡೋಗುದು, ಉಳ್ಕೋತ ಹೋಗೋಣ ಅವ ಆಡವನ್ನ ತೊಗೊಂಬರ್ಬೇಕು, ಮತ್ತೆ ಅವ್ರು ಯಾರು ತರ್ತದಿಲ್ಲ. ಅವ ಆಡ ಥರ ಓಡಿ ಹೋಗಿ ತೊಗೊಂಬರಕ್ಕೆ ಹೋದಂದ್ರೆ ನೀ ಹೆಂಗೆ ಓಡ್ತೀನಿ ಅವನ, ಹೆಂಗೆ ಓಡಿಸಿ ನೋಡು ಅಂತೇಳಿ ಅನ್ನುವಂಥ ಜಾಯಮಾನದ ನಾಗಲೋಟಿ ಮಠರ ಬದುಕಿನೊಳಗೆ ಟರ್ನಿಂಗ್ ಪಾಯಿಂಟ್ ಏನು ಬತ್ತಂದ್ರೆ, ಅವ್ರು 9ನೇ ಕ್ಲಾಸ್ನೊಳಗೆ ಓದುವಾಗ NS Kulkarni ಅಂತ ಒಬ್ರು ಇಂಗ್ಲೀಷ್ ಸರ್ ಇದ್ದರು. ಭಾಳ ಚಲೋ ಇಂಗ್ಲೀಷ್ ಅವರು. ಒಬ್ಬ ಯೂನಿವರ್ಸಿಟಿ ಪ್ರೊಫೆಸರ್ಗೆ ಅಷ್ಟು ಇಂಗ್ಲೀಷ್ ಗ್ರಾಮರ್ ಜ್ಞಾನ ಇರಲಿಕ್ಕಿಲ್ಲ, ಅಷ್ಟು ಪ್ರತಿಭಾವಂತರು. ಅವ್ರು ಹೇಳೋ ಇಂಗ್ಲೀಷ್ ತಿಳಿಯಂಗಿಲ್ಲ ಅಂತೇಳಿ ಆ 9th ಕ್ಲಾಸಿನ ಹುಡುಗರು ಸ್ಟ್ರೈಕ್ ಮಾಡೋಕೆ ನಿರ್ಧಾರ ಮಾಡಿದ್ರು. ಮುಖ್ಯಾಧ್ಯಾಪಕರು ಹೋಗಿ ಹೇಳಿದರು, ಸರ್ ಅವ್ರು ನಮ್ಗೆ ಬ್ಯಾಡ್ರಿ, IKH Rao ಸರ್ನ ಕೊಡ್ರಿ ಅಂಥೇಳಿ. ಏ ಇಲ್ಲ ಇಲ್ಲ ಇಲ್ಲ, ಅವರು ಕುಲಕರ್ಣಿ ಸರ್ ಅಂದ್ರೆ ಏನು ತಿಳ್ಕೊಂಡಿದ್ರು, ಭಾಳ ಶಾಣೆ ಅವರು, ಭಾಳ ಚಲೋ ಅದಾರ ಅಂತ ಹೆಡ್ ಮಾಸ್ಟರ್ ಒಪ್ಪಲಿಲ್ಲ. ಸ್ಟ್ರೈಕ್ ಮಾಡೋದಂದ್ರು. ಸ್ಟ್ರೈಕ್ ಮಾಡಾಗ 40-45 ಹುಡುಗರು ಇದ್ದರು. ಎಲ್ಲರೂ ಅವ್ರು ನಾಲ್ಕೈದು ಮಂದಿ ದಷ್ಟ ಪುಷ್ಟ ಹೋಗಿ, ಏ ನಾಳೆ ಸ್ಟ್ರೈಕ್ ಮಾಡೋದು ತಯಾರಿದ್ರು, ಹ್ಞೂ ತಯಾರದ, ನಾಗಲೋಟ ಮಾಡಿ ತಗೋದು, ನಾಳೆ ಸ್ಟ್ರೈಕ್ ಮಾಡೋದು ಸದಾ ಅಂದ್ಕೊಳ್ಳೆ. ಎದಕ್ಕೆ ಸ್ಟ್ರೈಕ್? ಅವರು ಕುಲಕರ್ಣಿ ಸರ್ ಹೇಳೋದು ಇಂಗ್ಲೀಷ್ ತಿಳಿಯಂಗಿಲ್ಲ. ಅವರು ಸರ್ ಹೇಳೋದು ಇಂಗ್ಲೀಷ್ ತಿಳಿಯಿಲ್ಲ, ನಿಮ್ಗೆ ತಿಳಿಲ್ಲ ಅಂದ್ರೆ ಮಾಡಲ್ಲ, ನನಗೆ ಕೇಳಕತ್ತಿದ್ದಿ, ನನಗೆ ತಿಳಿತೈತಿಲ್ಲ, ಅವ್ರು ಹೇಳೋದು ಇಂಗ್ಲೀಷ್ ನನಗೆ ತಿಳಿತೈತಿ, ನಾ ಕುಂಡಿರ್ತನು ಕೂತಾರ ನನ್ನ ಕೈಕಾಲು ಮುರಿತರು ನೋಡೋಣ, ಕೈಕಾಲು ಮುರಿ ಕೂತ್. ಒಬ್ಬ ಹುಡುಗ NS Kulkarni sir class teacher, ಒಬ್ಬ ಹುಡುಗ ಪಾಠ ಮಾಡಿದ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸರ್ಕಾರಿ ಪಬ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಡಾಕ್ಟರ್ ಸಹಜ ನಾಗಲೋಟಿ ಮಠರವರ 85ನೇ ಜನ್ಮ ದಿನದ ನಿಮಿತ್ತ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನ ಡಾಕ್ಟರ್ ಚಂದ್ರಕಾಂತ್ ಹೊಸೂರ್, ಕನ್ನಡ ಉಪನ್ಯಾಸಕರು LLT ಇವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಪ್ರದಾನವನ್ನು ಸ್ವೀಕರಿಸಿದಂಥ ಚಂದ್ರಕಾಂತ್ ಹೊಸೂರವರು, ಈ ಒಂದು ಪ್ರಶಸ್ತಿಗೆ ನಾನು ಭಾಜನಾಗಿದ್ದು ನನ್ನ ಪುಣ್ಯ, ನನ್ನ ಸಾಧನೆಗೆ ಸಿಕ್ಕ ಇದೊಂದು ಗರಿಮೆ. ಇದು ನನ್ನ ಒಂದು ದೊಡ್ಡ ಜವಾಬ್ದಾರಿಯನ್ನ ನನ್ನ ಜೀವನದಲ್ಲಿ ವಹಿಸಿಕೊಂಡಿದೆ. ಇಂತಹ ಸಾಕಷ್ಟು ಸಾಧನೆಗಳನ್ನ ನಾನು ಮುಂದುವರ್ಸ್ಕೊಂಡು ಹೋಗುತ್ತೇನೆ ಅಂತ ಅವರು ತಮ್ಮ ಒಂದು ಭಾಷಣದಲ್ಲಿ ವಿವರಿಸಿದರು.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಸಹಜ ನಾಗಲೋಟಿ ಮೋಟ್ ಅವರ 85ನೇ ಜನ್ಮ ದಿನೋತ್ಸವದ ನಿಮಿತ್ತವಾಗಿ ನಮ್ಮ ಕಾಲೇಜಿನಲ್ಲಿ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನು ಡಾಕ್ಟರ್ ಚಂದ್ರಕಾಂತ್ ಹೊಸೂರು ಸರ್ ಅವರಿಗೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಜಯವಂತ್ ಕಾಡದೇವರ ಮಠ ಅವರು, ಪ್ರಾಚಾರ್ಯರಾಗಿರ್ತಕ್ಕಂಥ ಸುರೇಶ್ ಬಿರಾದಾರ್ ಅವರು, ಹಿರಿಯ ಉಪನ್ಯಾಸಕರಾಗಿರ್ತಕ್ಕಂಥ ರಾಮದೂರ್ ಸರ್ ಅವರು, ಜೊತೆಗೆ ರೋಟರಿ ಸಂಸ್ಥೆಯ ಉದ್ಘಾಟಕ, ರೋಟರಿಯ ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ರಾಜಶೇಖರ ಕೋವಳ್ಳಿಯವರು, ಕಾರ್ಯಕ್ರಮದಲ್ಲಿ ರವಿ ಜಮಖಂಡಿ ಅವರು, ಕಡ್ಲಿಮಟ್ಟಿ ಸರ್ ಅವರು, ಸುವರ್ಣಕೆಂಡಿ ಸರ್ ಅವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಜೊತೆಗೆ ಕಾಲೇಜಿನ ಎಲ್ಲ ಹಿರಿಯ ಕಿರಿಯ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವರ ಕುಟುಂಬದವರು ಸಹಿತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅವರೆಲ್ಲರಿಗೂ ನಮ್ಮ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಜೈ ಹಿಂದ್.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK news Kannada.